ಸಂಸ್ಥೆನಲ್ಲಿ ಸೊ 7ನೇ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಸಂಘಟಿಸಿದ್ವಿ. ಈ ಒಂದು ಸಮ್ಮೇಳನಕ್ಕೆ ವಿಶ್ವದ 14 ರಾಷ್ಟ್ರಗಳಿಂದ ಸಂಶೋಧನಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಎಲ್ಲರೂ ಭಾಗವಹಿಸಿ ರಿಸರ್ಚ್ ಅಂದರೆ ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿದರು. ಸೊ ಇದು 3 ದಿನಗಳ ಒಂದು ಕಾರ್ಯಕ್ರಮ. ಈ 3 ದಿನದಲ್ಲಿ 191 ಪ್ರಬಂಧಗಳನ್ನು ಮಂಡಿಸ್ತಾ ಇದ್ದಾರೆ. ಅದು ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಹೈಬ್ರಿಡ್ ಮಾಡೆಲ್ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಈಗ ತಾನೇ ನೆರವೇರಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಸೊ ಎಲ್ಲ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಕೂಡ ಬಂದಿದ್ದರು. ಅದರಲ್ಲಿ ನಮ್ಮ ಕಾಲೇಜಿನ ನಿರ್ದೇಶಕರಾದಂಥ ಶ್ರೀ ಎಸ್.ಜಿ. ಗೋಪಾಲಕೃಷ್ಣ ಅವರು ಬಂದಿದ್ದರು. ಸೊ ಮುಖ್ಯ ಅತಿಥಿಗಳಾಗಿ ನಮ್ಮ ಫಾಕ್ಸ್ಕಾನ್ ಸಂಸ್ಥೆ, ಫಾಕ್ಸ್ಕಾನ್ ಕಂಪನಿಯ HR director ಆದಂಥ ಸತೀಶ್ ಕುಮಾರ್ ಅವರಿದ್ದರು. ಜೊತೆಗೆ IEEE section ಕಡೆಯಿಂದ ಸೇಲಂ ವಿಶ್ವವಿದ್ಯಾಲಯದಿಂದ ಪ್ರೊಫೆಸರ್ ಅವರು ಬಂದಿದ್ದರು. ಅದರ ಜೊತೆಗೆ ಮತ್ತೆ ಮಾಣಿಕ್ಯ ಕುಮಾರ್ ಝಾ is also from IEEE section, ಅವರು ಕೂಡ ಇದಕ್ಕೆ ಆಗಮಿಸಿದರು. ಅವರೆಲ್ಲರೂ ಸೇರಿ ಇದು ನಡೆಸ್ಕೊಟ್ಟಂತಕ್ಕಂಥ ಕಾರ್ಯಕ್ರಮ IEEE conference. So ಈ ಕಾನ್ಫರೆನ್ಸು ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ರೂಪುರೇಷೆಗಳನ್ನು ಮಾತನಾಡಲಾಯಿತು. ಸೊ ಇದರಲ್ಲಿ ಬಂದಂಥ ಪೇಪರ್ಗಳಲ್ಲಿ ಏನು ಸಂಶೋಧನಾ, ಈ ಒಂದು ಸ್ಥಳೀಯವಾಗಿ ಏನೇನು ಸಮಸ್ಯೆಗಳಿದ್ದಾವೆ, ಸ್ಥಳೀಯ ಸಮಸ್ಯೆಗಳಿಗಲ್ಲದೆ ಅದ್ರ ಜೊತೆಗೂ ಕೂಡ ವಿಶ್ವದ ಸಮಸ್ಯೆಗಳಾದಂತಹ ಏನು ಈಗ ಅಗ್ರಿ, ಹೆಲ್ತ್ ಮತ್ತು ಎನ್ವಿರಾನ್ಮೆಂಟ್, ಪರಿಸರ, ಕೃಷಿ ಮತ್ತು ಆರೋಗ್ಯ, ಈ ಮೂರು ವಿಷಯಗಳನ್ನು ಇಟ್ಟುಕೊಂಡು 191 ಪೇಪರ್ಗಳನ್ನು ಅಥವಾ ಈ ಪ್ರಬಂಧಗಳನ್ನು ಮಂಡಿಸಿದ್ದಾರೆ, ಮಂಡಿಸ್ತಾ ಇದ್ದಾರೆ. ಈ ಪ್ರಬಂಧಗಳಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಹೇಳ್ತೀವಿ. ನಮ್ಮ ವಿಶ್ವಸಂಸ್ಥೆ 17 ವಿಚಾರಗಳನ್ನ ಇಟ್ಕೊಂಡು ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಈ ಒಂದು 17ನ್ನು ಅಭಿವೃದ್ಧಿಪಡಿಸಿದರೆ, ಸೊ ಇವೆಲ್ಲವೂ ಸೇರಿ ಮಾನವ ಕುಲಕ್ಕೆ, so to mankind, so there will be, so welfare of mankind is being addressed. ಅದು ಕೂಡ ನಡೀತಾ ಇರೋದ್ರಿಂದ ಈ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಸಮ್ಮೇಳನ ಸಂಪೂರ್ಣವಾಗಿ ಯಶಸ್ವಿಯಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. 3 ದಿನ ಕಾರ್ಯಕ್ರಮ ನಡೀತದೆ. ಇನ್ನು ಎಲ್ಲ 191 ಸಂಶೋಧನಾರ್ಥಿಗಳು ಈ ಪ್ರಬಂಧವನ್ನು ಮಂಡಿಸ್ತಾರೆ. ಒಟ್ಟಾರೆಯಾಗಿ ಈ ಒಂದು ಸಮ್ಮೇಳನದ ಔಟ್ಕಮ್, ಫಲಿತಾಂಶ ಏನಂತಂದರೆ, so agriculture, health and environment ಎಲ್ಲದಕ್ಕೂ ಕೂಡ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಸೊ ಇದು ಸ್ಥಳೀಯವಾಗೂ ಅಪ್ಲೈ ಆಗ್ತದೆ, ವಿಶ್ವದಾದ್ಯಂತ ಅಪ್ಲೈ ಆಗ್ತದೆ. So local and global, that's why the heading is global international conference, global international conference on advancement of technology.
ಈ ಸಮ್ಮೇಳನದ ಕುರಿತು ನಿಮ್ಮ ವಿದ್ಯಾರ್ಥಿಗಳಿಗೆ ಏನು?